ಬೆಂಗಳೂರ್ಗ್ ಹೋಗೋದಂದ್ರ ಸಮುದ್ರ ಒಳಗ ಈಜಿ ದಡ ಸೇರ್ದಂಗ. ಒಂದು ಇರಿವಿ ಕೂಡ ಹೋಗಕ್ ಜಾಗ ಇರ್ಲ, ಅಷ್ಟೊಂದು ರಶ್ ಇರ್ತದ. ಹೋಗಿ ಬಂದವ್ರಿಗೆ ಅನುಭವ ಆಗೇ ಆಗಿರ್ತದ. ನಾ ಹೇಳೋದು ನಿಜ ಅದೋ ಇಲ್ಲ ತನಕ ಕಮೆಂಟ್ ಬಾಕ್ಸ್ ತಿಳಿಸ್ರಿ ಸ್ನೇಹಿತರೆ. ಅದು ಎಲ್ಲ ಓಕೆ ಅಪ್ಪ, ನೀ ಯಾಕೆ ಈಗ ಬೆಂಗಳೂರ್ಗ್ ಹೋತಿ ಅಂತ ಕೇಳಬಹುದು. ನಂದು ಕೋರ್ಸ್ ಸರ್ಟಿಫಿಕೇಟ್ ರಿಜಿಸ್ಟ್ರೇಷನ್ ಸಲುವಾಗಿ ಬೆಂಗಳೂರಿಗೆ ಬಂದಿ ನೋಡ್ರಿ. ನಾ ಯಾವ ಕೋರ್ಸ್ ಅಂತ ಮುಂದೆ ಹೇಳ್ತೀನಿ. ಮೊದಲ ಕ್ರಾಂತಿವೀರ ಸಂಗೊಳ್ಳಿ ಸ್ಟೇಷನ್ ನೋಡ್ರಿ ಯಾವ ರೀತಿ ತನ್ಕರೆ. ಹೊರಗ್ ಬಂದ್ರ ಸಾಕು ಪೂರ್ತಿ ಜನನೇ ಜನ. ಇಲ್ಲಿ ಇದ್ದವ್ರ ಮುಖ ನೋಡಿದ್ರ ಒಟ್ಟು ಚಿಂತಿ ಒಳಗೆ ಇರ್ತಾರ. ಒಬ್ಬರಿಗೆ ಕಾಲೇಜ್ ಹೋಗ ಚಿಂತಿ, ಒಬ್ಬರಿಗೆ ಆಫೀಸ್ ಹೋಗ ಚಿಂತಿ, ಒಬ್ಬರಿಗೆ ಲವರ್ ಮೀಟ್ ಆಗ ಚಿಂತಿ, ಮನಿ ಚಿಂತಿ, ಸಂತಿ ಚಿಂತಿ, ಟ್ರಾಫಿಕ್ ಚಿಂತಿ, ಒಟ್ಟು ಚಿಂತಿ ಒಳಗೆ ಇರ್ತಾರ ನೋಡ್ರಿ ಇಲ್ಲಿದವ್ರು ಅರ್ಧಕ್ಕರ್ಧ. ನಮಗ ನಮ್ ದೋಸ್ತನು ಎರಡ್ ಸಾವಿರ ರೂಪಾಯಿ ಚಪ್ಪಲ್ ಕಳ್ದ ಅನ್ನೋ ಚಿಂತಿ, ಮತ್ತ ಬೆಂಗಳೂರ್ ಒಳಗ ಇರುವಂತ ದೋಸ್ತ ನಮಗ ಅವ್ನ ರೂಮಿಗೆ ಕರ್ಕೊಂಡ್ ಹೋಗ್ತಾನೋ ಇಲ್ಲ ಅನ್ನೋ ಚಿಂತಿ. ಬೆಂಗಳೂರ್ ಬಂದಿವ ಅಂದ್ರ ಚಿಂತಿ ಸ್ಟಾರ್ಟ್ ಆಯ್ತಂದ್ರ ಬೆಂಗಳೂರ್ ಬಿಟ್ಟು ಹೋಗತಕ್ಕ ಚಿಂತಿ ಇರ್ತದೆ. ಅದು ಹೋಗ್ಲಿ ಬಿಡ್ರಿ, ಎಲ್ಲಾ ಚಿಂತಿ ತಗೊಂಡ್ ನಾವೇನ್ ಮಾಡಮು. ಇವ ನಮ್ ದೋಸ್ತ್ ನೋಡ್ರಿ, ಇವನ್ ರೂಮಿಗೆ ನಾವ್ ಇವತ್ ಹೋಗ್ಬೇಕು. ಹೋಗಿ ಫ್ರೆಶ್ ಅಪ್ ಆಗಿ ಮತ್ ನಾ ಕಡೆ ರಿಜಿಸ್ಟ್ರೇಷನ್ ಮಾಡ್ಕೋಕ್ ಹೋಗ್ಬೇಕು. ನೀವ್ ಏನೇ ಹೇಳ್ರಿ, ಬಾಳ್ ದಿನ ಆದ್ಬಾಕ್ ದೋಸ್ತ್ ಮೀಟ್ ಆದ್ ಬಳಕ ಅವ್ನಿಗೆ ಬೈಲಿಕ್ಕಂದ್ರ ಜೀವ ಸಮಾಧಾನ ಆಗಲ್ಲ. ಹಂಗೆ ಅವನ ಜೊತೆ ಬೈಕೋತು ಮಾಡ್ಕೋತು ರೂಮಿಗ್ ಬಂದ್ವಿ. ರೂಮಿಗ್ ಬಂದು ಮತ್ತ ಮುಂದೆ ಎಲ್ಲಿ ಹೋಗ್ತೀವಿ ಅಂತ ಮುಂದಿನ ವಿಡಿಯೋದಾಗ ತಿಳಿಸ್ತೀನಿ. ಅಲ್ಲಿ ತನಕ ಈ ಒಂದ್ ಅಕೌಂಟ್ ಫಾಲೋ ಮಾಡ್ರಿ. ಚಿಂತಿ ಮಾಡೋ ದೋಸ್ತ ಬರೇ ಒಂದ್ ಎರಡು ಕಿಲೋಮೀಟರ್ ಹೋಗ್ಬೇಕಂದ್ರ ನೂರ್ ರೂಪಾಯಿ ಖರ್ಚು ಮಾಡ್ಬೇಕು ಬೆಂಗಳೂರ್ದಾಗ. ಇಲ್ಲ ಒಂದ್ ಅವರ್ ನಡ್ಕೋತ ಹೋಗ್ಬೇಕು ರೋಡ್ ಮ್ಯಾಗ, ಇಲ್ಲ ಮೆಟ್ರೋಕ್ ಹೋಗ್ಬೇಕು. ಬೆಂಗಳೂರ್ ಬಗ್ಗೆ ಹಿಂಗೆ ಹೇಳ್ಕೊತ ಹೋದಂದ್ರ ದಿನಗಳೇ ಸಾಲಲ್ಲ. ಅದು ಹೋಗ್ಲಿ ಬಿಡ್ರಿ, ನನ್ ಬಗ್ಗೆ ಹೇಳ್ತೀನಿ ಬರ್ರಿ. ದೋಸ್ತನ್ ರೂಮಿಗೆ ಹೋಗಿ ಶಿಸ್ತ ಜಳಕ ನಾಷ್ಟಾ ಮಾಡಿ ರೆಡಿಯಾಗಿ direct Karnataka state nursing counselling ಬಂದಿ ನೋಡ್ರಿ. ಯಾಕಂತಂದ್ರ ನಂದು ನರ್ಸಿಂಗ್ ಕಂಪ್ಲೀಟ್ ಆಗ್ಯದ, ಅದಕ್ಕ ರಿಜಿಸ್ಟ್ರೇಷನ್ ಮಾಡ್ಕೋಕ್ ಬಂದಿನಿ. ಇಲ್ಲಿ ಬಂದ್ ಬಳಕ ಗೊತ್ತಾಗ್ಯದ, ಇಲ್ಲಿ ಅಂತೂ ಬಾಳ ಅಂದ್ರ ಬಾಳ ಲಂಚ ತಗೋತಾರ ಒಳಗಿಂದೊಳಗ. ಯಾರು ಒಂದ್ ರೂಪಾಯಿನ ಕೊಡ್ಲಿಕ್ ಹೋಗ್ಬೇಡ್ರಿ. ಇಲ್ಲಿ ಬಂದ್ ಬಳಕ ಡೈರೆಕ್ಟ್ ಇಲ್ಲಿಗೆ ನೀವು ಒಂದೂವರೆ ಎರಡಕ್ ಬರ್ರಿ. ಬಂದು ಸ್ವಲ್ಪ ವೇಟ್ ಮಾಡ್ರಿ, ಕೆ ಮಲ್ಲು ಸರ್ ಬರೋ ತನಕ. ಅವ್ರು ಬಂದ್ ಬಳಕ ಅವ್ರ ಕೈಲಿ ಸಿಗ್ನೇಚರ್ ಮಾಡ್ಕೋರಿ. ಸಿಗ್ನೇಚರ್ ಯಾರ್ ಮಾಡ್ಕೋಬೇಕಂತಂದ್ರ ಯಾರಿಗ ಅಪಾಯಿಂಟ್ಮೆಂಟ್ ಸಿಕ್ಕಿರ್ಲಲ್ಲ ಅವ್ರಿಗೆ ಸಿಗ್ನೇಚರ್ ಮಾಡ್ಕೋರಿ. ಅರ್ಜೆಂಟ್ ಇತ್ತಂದ್ರ ಅಷ್ಟೇ ಬರ್ರಿ, ಇರ್ಲಿಕ್ಕಂದ್ರ ಅಪಾಯಿಂಟ್ಮೆಂಟ್ ತಗೊಂಡ್ ಬರ್ರಿ. ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟೆ ಕೊಡ್ತಾರ. ಇನ್ನ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರ ಕಮೆಂಟ್ ಮಾಡ್ರಿ, ಇಲ್ಲ ಮೆಸೇಜ್ ಮಾಡ್ರಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ನರ್ಸಿಂಗ್ ಫ್ರೆಂಡ್ಸ್ ಗೆ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗ್ಬೋದು. ಹಾಗೆ ಈ ಒಂದು ಅಕೌಂಟ್ ಫಾಲೋ ಮಾಡ್ರಿ. ರಿಜಿಸ್ಟ್ರೇಷನ್ ಆಯ್ತು. ಅಲ್ಲಿಂದ ನಾ ಡೈರೆಕ್ಟ್ ಬಂದಿದ್ದೆ ಶಂಕರ್ ಹಾಸ್ಪಿಟಲ್ ಕೈ. ಇಲ್ಲಿ ಕೆಲಸ ಇತ್ತಂದ್ ಕರೆ ನಾವ್ ಒಳಗ್ ಹೋಗಿ ಕೆಲಸ ಮುಗಿಸ್ಕೊಂಡ್ ಬರೋಷ್ಟಿಗೆ ನಮ್ ದೋಸ್ತ್ ನಿದ್ದೆ ಹಂಗ್ ಮಾಡಕತ್ತ ನೋಡ್ರಿ ಎ ಸಿ ರೂಮ್ ದಾಗ ಕುತ್ಕೊಂಡು. ಅಲ್ಲಿಂದ ನಾವು ಡೈರೆಕ್ಟ್ ಬಂದಿದ್ದೆ ಪುರ ಮಾಲ್ಗ. ಒಳಗ್ ಹೋಗಿ ಮಸ್ತ್ ಮಜಾ ಮಾಡಿ ಮಸ್ತ್ ಮಸ್ತ್ ಇರೋದನ್ನ ನೋಡಿ ಕಣ್ ತುಂಬ್ಕೊಂಡ್ ಬಂದ್ವಿ. ನಮ್ ದೋಸ್ತ ಲವರ್ ಸಂಗಟ ರೊಮ್ಯಾನ್ಸ್ ಮಾಡಕತ್ತಿದ. ಅವಂದು ರೊಮ್ಯಾನ್ಸ್ ಬಗ್ಗೆ ನಾ ಡೈರೆಕ್ಟ್ ಕೆಳಗ್ ಬಂದು ಊರಿಗೆ ಹೊಲಕ್ಕ ರೆಡಿ ಆದ. ಹಾಗೆ ನನ್ ಜೊತೆ ಮಹೇಶ್ ಬೈಗ್ನು ಕರ್ಕೊಂಡ್ ಬಂದ. ಕ್ರಾಂತಿವೀರ ಸಂಗೊಳ್ಳಿ ಸ್ಟೇಷನ್ ಬಂದು ಅಲ್ಲಿಂದ ಡೈರೆಕ್ಟ್ ನಾನು ಊರ್ ಕಡೆ ಬಂದ. ನೀವೇನಾದ್ರೂ ರಿಜಿಸ್ಟ್ರೇಷನ್ ಮಾಡ್ಕೋಕ್ ಹೋಗ್ತೀರಂದ್ರ ಒನ್ ಡೇ ಬಿಫೋರ್ ಹೋಗ್ರಿ. ಅಲ್ಲಿಂದ ಬಂದು ಮತ್ತೆ ಡೈರೆಕ್ಟ್ ನಮ್ದು ಸಾಂಗ್ ಶೂಟ್ ಮಾಡಕತ್ತೀವಿ. ಇವತ್ತಿಗೆ ಇಷ್ಟು ಸಾಕು, ಮತ್ತೆ ನಾಳೆ ಸಿಗ್ತೀನಿ. ಈ ಒಂದು ಅಕೌಂಟಿಗೆ ಫಾಲೋ ಮಾಡು, ನಿಮ್ ದೋಸ್ತರಿಗೂ ಶೇರ್ ಮಾಡು.